ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಭಾರ್ಗವಿ ಹತ್ರ ವೆಯ್ಟ್ ಎ ಮಿನಿಟ್ ಬಂದೆ ಅಂತ ಈಚೆ ಬಂದು ಕಾಲ್ ಮಾಡೋಕ್ಕೆ ಫೋನ್ ತೆಗಿತಾನೆ. ಆಗ ಭಾರ್ಗವಿಗೆ ಬೃಂದ ಕಾಲ್ ಮಾಡಿ, ನ್ಯಾಯ ಕೊಡ್ಸೋಕ್ಕೆ ಹೊರಟಿರೋ ಭಾರ್ಗವಿಎಲ್ಎಲ್ಬಿ ಅವರೇ, ಅಲ್ಲಲ್ಲ ಅಕ್ಕನ ಥರನೇ ಓಡ್ ಹೋಗಿ ಮದುವೆ ಆಗಿರೋ ಭಾರ್ಗವಿ ತಾಯಿ ಎಲ್ಲಿದ್ದೀರಾ, ಕೋರ್ಟಲ್ಲ ಅಥವಾ ಬೀದಿಲ್ಲ ಅಂತಾಳೆ. ಥೂ, ಒಂದು ಕ್ಷಣನೂ ಅಪ್ಪನ ಬಗ್ಗೆ ಯೋಚನೆ ಮಾಡದೆ ಅವರಿಗೆ ಬೇಜಾರು ಮಾಡಿದ್ಯಲ್ಲೇ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತಾಳೆ ಭಾರ್ಗವಿ. ಗುಟ್ಟಾಗಿ ತಾಳಿ ಕಟ್ಟಿಸ್ಕೊಂಡು ಬಂದಿದ್ರು ನಿನ್ನ ದಿಮಾಕಿಗೇನು ಕಮ್ಮಿ ಇಲ್ಲ ಕಣೆ. ಈಗ ಏನು ಮಾಡ್ತೀರಾ, ರೋಡಲ್ಲಿ ಹೋಗಿ ಬರೋರ ಹತ್ರ ಎಲ್ಲ ನಾನು ಕೇರ್ ಆಫ್ ಫುಟ್ಪಾತ್ ಆಗಿದ್ದೀನಿ ಅಂತ ಹೇಳ್ತೀಯಾ? ಅದು ಸರಿ, ನಿನ್ನ ಮದುವೆ ಆಗಿರೋ ನಿನ್ನ ಗಂಡ ನಿನ್ನ ಜೊತೆ ಇದ್ದಾನಾ ಅಥವಾ ನಿನ್ನ ಬೀದಿ ಮಧ್ಯದಲ್ಲೇ ಬಿಟ್ಟು ಓಡಿ ಹೋಗ್ಬಿಟ್ನಾ ಅಂತಾಳೆ ಬೃಂದ. ಏಯ್ ಅಂತಾಳೆ ಭಾರ್ಗವಿ. ಅರ್ಜುನ್ ಬೃಂದಾಗೆ ಕಾಲ್ ಮಾಡಿ, ಈಗಲೂ ಬ್ಯುಸಿ ಅಂತ ಬರ್ತಿದೆಯಲ್ಲ, ಪ್ಲೀಸ್ ಅತ್ತಿಗೆ ನಾನು ನಿಮ್ಮ ಜೊತೆ ಮಾತಾಡಬೇಕು, ನನ್ನ ಹೆಂಡತಿ ಕರ್ಕೊಂಡು ಬರ್ತಿದ್ದೀನಿ ಅಂತ ನಿಮಗೆ ಹೇಳಬೇಕು ಅಂತಾನೆ. ಈಚೆ ಬೃಂದ, ಹೌದು ನೀನು ಮದುವೆ ಆಗಿದೆಯಲ್ಲ, ನಿನ್ನ ಗಂಡ ಯಾರು ಅಂತಾಳೆ ಬೃಂದ. ನೋಡು ಬೃಂದ, ನನ್ನ ಬಗ್ಗೆ ಏನೇ ಮಾತಾಡು ನಾನು ಸುಮ್ಮನೆ ಬಿಡ್ತೀನಿ, ಆದರೆ ಅವ್ರ ಬಗ್ಗೆ ಮಾತ್ರ ಏನೂ ಮಾತಾಡಬೇಡ, ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತಾಳೆ ಭಾರ್ಗವಿ. ಪರವಾಗಿಲ್ವೇ, ಜನ್ಮ ಜನ್ಮದ ಅನುಬಂಧ ಕಣೆ ನಿಂದು, ಮದುವೆಯಾಗಿ ಇನ್ನೂ 4 ದಿನ ಆಗಲಿಲ್ಲ, ಆಗಲೇ ಗಂಡನ ಮೇಲೆ ಇಷ್ಟೊಂದು ಪ್ರೀತಿ ಕಾಳಜಿನ ಅಂತಾಳೆ ಬೃಂದ. ನೋಡು, ಪ್ರೀತಿನೋ ಕಾಳಜಿನೋ ಇದು ನಿನಗೆ ಸಂಬಂಧ ಪಡದೇ ಇರೋ ವಿಷಯ, ನಮ್ಮಿಂದ ದೂರ ಉಳಿದ್ಬಿಡು ಅಂತಾಳೆ ಭಾರ್ಗವಿ. ಆಯ್ತು ಸರಿ, ನಾನೇನೋ ದೂರ ಇರ್ತೀನಿ, ಆದರೆ ನೀನು ಮದುವೆ ಆಗ್ತಿದ್ಯಲ್ಲ, ಆ ನಿನ್ನ ಗಂಡನ ಫ್ಯಾಮಿಲಿಯಿಂದ ದೂರ ಇರಬಾರ್ದು ನೋಡು. ನೀನು ಮದುವೆ ಆಗ್ತಿದ್ಯಲ್ಲ, ಅವನ ಅತ್ತಿಗೆ, ಅಣ್ಣ, ಚಿಕ್ಕಮ್ಮ, ಚಿಕ್ಕಪ್ಪ, ಅಣ್ಣ, ತಂಗಿ ಅವ್ರು ಯಾರು ಅನ್ನೋದು ಗೊತ್ತಾ ನಿನಗೆ? ಹೋಗಲಿ, ಅವ್ರ ಅಪ್ಪ ಅಮ್ಮ ಯಾರು ಅನ್ನೋದಾದರೂ ಗೊತ್ತಾ ಅಂತಾಳೆ ಬೃಂದ. ಅದೆಲ್ಲ ನಿನ್ನ ಹತ್ರ ಹೇಳೋಕೆ ನನಗಿಷ್ಟ ಇಲ್ಲ ಅಂತಾಳೆ ಭಾರ್ಗವಿ. ಹೇಳೋಕಿಷ್ಟ ಇಲ್ವಾ ಅಥವಾ ನಿನಗೆ ಗೊತ್ತಿಲ್ವಾ ಭಾರ್ಗವಿ ಅಂತಾಳೆ ಬೃಂದ. ಗೊತ್ತಿಲ್ಲ ಅಂತಲೇ ಇಟ್ಕೋ, ಏನಿವಾಗ ಅಷ್ಟಕ್ಕೂ ಈ ಮದುವೆ ಬಗ್ಗೆ ನಿನ್ನ ಹತ್ರ ಹೇಳ್ದವ್ರು ಯಾರು ಅಂತಾಳೆ ಭಾರ್ಗವಿ. ಆಗ ಬೃಂದ ನಗ್ತಾ ಕಾಲ್ ಕಟ್ ಮಾಡ್ತಾಳೆ. ಈಚೆ ವಂದನ ಅರ್ಜುನ್ ಭಾರ್ಗವಿ ನನ್ನ ಹೆಂಡತಿ ಅಂದಿದ್ದನ್ನು ನೆನ್ಪು ಮಾಡ್ಕೋತಾ ನಿಂತಿರ್ತಾಳೆ. ಆಗ ವಿಕ್ಕಿ ಬಂದು, ಹಾಯ್ ಕಣೆ, ಏಯ್ ನಿಂತಲೇ ಕಳೆದೋಗಿದ್ದೆಲ್ಲ, ಏನು ಯೋಚನೆ ಮಾಡ್ತಿದ್ಯಾ, ಹಲೋ ಏನಾಯಿತು ಅಂತಾನೆ. ಇಷ್ಟು ದಿನ ಆ ಅರ್ಜುನ್ ಭಾರ್ಗವಿನ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದ, ಆದರೆ ಇವತ್ತು ಆಲ್ರೆಡಿ ಮದುವೆ ಆಗೋಗಿದೆ ಅಂತ ಹೇಳ್ತಿದ್ದಾನೆ, ಭಯ ಆಗ್ತಿದೆ ವಿಕ್ಕಿ ಅಂತಾಳೆ ವಂದನ. ಅಂದರೆ ಅವಳ ತಲೆ ಅಷ್ಟೊಂದು ಕೆಡಿಸಿದಾಳೆ ಅಂತಾಯಿತು, ಇನ್ನು ಲೇಟ್ ಮಾಡಬಾರ್ದು, ಬೇಗ ಸುಪಾರಿ ಕೊಟ್ಟು ಸಾಯಿಸ್ಬಿಡೋಣ ಅಂತಾನೆ ವಿಕ್ಕಿ. ವಿಕ್ಕಿ, ಅವಳಷ್ಟು ಈಸಿಯಾಗಿ ಸಾಯಬಾರ್ದು ವಿಕ್ಕಿ, ನರಳಿ ನರಳಿ ಸಾಯಬೇಕು. ಅಷ್ಟಕ್ಕೂ ಮದುವೆ ಆಗದೆ ಹೋದರೂ ಅವಳ ಮನಸ್ಸು ಮುರಿದು ಅವನು ಬಿಟ್ಟು ಹೋಗೋಕ್ಕೆ ಒಂದೇ ಒಂದು ವಿಷಯ ಸಾಕು, ಆ ದಿನಕ್ಕೋಸ್ಕರ ಕಾಯ್ತಿದ್ದೀನಿ ಅಂತಾಳೆ ವಂದನ. ಅಕ್ಕ ಅದೇನು ಅಂತಾನೆ ವಿಕ್ಕಿ. ಅರ್ಜುನ್ JP Patil ಮಗ, ಇದೊಂದು ವಿಷಯ ಗೊತ್ತಾದ ತಕ್ಷಣ ಅವಳಾಗೆ ಅವಳು ಬಿಟ್ಟು ಹೋಗ್ತಾಳೆ ಪಾಪ. ಅವನ ಜೊತೆ ಇರಬೇಕು ಇರೋಕ್ಕೂ ಆಗದೆ ಬಿಟ್ಟು ಹೋಗೋಕ್ಕೂ ಆಗದೆ ನರಳಿ ಸಾಯ್ತಾಳೆ. ಆಮೇಲೆ ಹೇಗಿದ್ರು ನನ್ನ ಅರ್ಜುನ್ ಮದುವೆ ಆಗುತ್ತೆ, ಆಬ್ವಿಯಸ್ಲಿ ಅವಳ ಮನಸ್ಸು ಮುರಿಯುತ್ತೆ ಅಂತಾಳೆ ವಂದನ. ಅಂದರೆ ಈ ಕಡೆ ಇಷ್ಟಪಟ್ಟು ಹುಡುಗನೂ ಸಿಗಲಿಲ್ಲ, ಆ ಕಡೆ ಕೇಸು ಗೆಲ್ಲಿಲ್ಲ, ಸೂಪರ್ ನರಕ ಆಗುತ್ತೆ ಅವಳ ಲೈಫ್ ಅಂತಾನೆ ವಿಕ್ಕಿ. ಈಚೆ ಭಾರ್ಗವಿ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಆಗ ಅರ್ಜುನ್ ಬಂದು, ಮೇಡಮ್ ಅತ್ತಿಗೆ ಫೋನ್ ಕನೆಕ್ಟ್ ಆಗ್ತಿಲ್ಲ ಅಂತಾನೆ. ಅದು ಬಿಡು ಪಾರ್ಥ, ನಿಮ್ಮ ತಂದೆ ಹೆಸರೇನು ಅಂತಾಳೆ ಭಾರ್ಗವಿ.
ಸಡನ್ನಾಗಿ ಯಾಕೆ ಹೀಗೆ ಕೇಳ್ತಿದ್ದೀರಾ ಅಂತಾನೆ ಅರ್ಜುನ್. ಸಡನ್ನಾಗಿ ಏನು ಪಾರ್ಥ, ಏನೂ ಗೊತ್ತಿಲ್ಲದೆ ನಿಮ್ಮನ್ನು ಮದುವೆನೇ ಆಗಿದ್ದೀನಿ, ಹೋಗಲಿ ಬಿಡಿ, ನಿಮ್ಮ ತಾಯಿ ಹೆಸರೇನು ಅಂತಾಳೆ ಭಾರ್ಗವಿ. ಇವರಿಗೇನಾದರೂ ನಾನು ಹೇಳೋ ಮುಂಚೆನೇ ಸತ್ಯ ಗೊತ್ತಾಯ್ತಾ ಅಂತ ಅಥವಾ ಮನೆಯವ್ರ ಬಗ್ಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿಯಿಂದ ಕೇಳ್ತಿದ್ದೀರಾ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ನಿನ್ನ ಬಗ್ಗೆ ನಿನ್ನ ಕುಟುಂಬದ ಬಗ್ಗೆ ಏನೂ ಗೊತ್ತಿಲ್ಲ, ಈಗಲೂ ಕೇಳದೇ ಇದ್ದರೆ ತಪ್ಪಾಗುತ್ತೆ ಅಂತ ಕೇಳ್ತಿದ್ದೀನಿ ಅಂತಾಳೆ ಭಾರ್ಗವಿ. ಅದು ಮೇಡಮ್, ಹೇಳೋಕೇನು ಜಾಸ್ತಿ ಇಲ್ಲ, ಯಾಕೆಂದರೆ ನಿಮಗೆ ಎಲ್ಲ ಪರಿಚಯನೂ ಇದೆ. ಆದರೆ ಅಂತಾನೆ ಅರ್ಜುನ್. ಅಯ್ಯೋ ಪಾರ್ಥ, ನಾನಿನ್ನ ಹೆಂಡ್ತಿ, ನನ್ನ ಹತ್ರ ಏನು ಮುಚ್ಚುಮರೆ, ಅವ್ರು ಯಾರೇ ಆಗಿರಲಿ ಏನೇ ಆಗಿದ್ರೂ ಅವ್ರು ನನ್ನ ಮನೆಯವರೇ ಅಲ್ವಾ, ನಾನು ಹೇಗೋ ಹೊಂದ್ಕೊಂಡು ಹೋಗ್ತೀನಿ, ನೀನು ಹೇಳು ಅಂತಾಳೆ ಭಾರ್ಗವಿ. ನೀವು ತುಂಬ ಒಳ್ಳೆಯವರು ಅಂತ ಗೊತ್ತು ಭಾರ್ಗವಿ, ಆದರೆ ನಾನು ಹೇಳೋ ವಿಷಯ ತುಂಬ ಕಟುವಾಗಿದೆ ಅಂತ ಯೋಚನೆ ಮಾಡಿ. ಮೇಡಮ್, ಅದು ಏನೇ ಆಗಿದ್ರೂ ನನ್ನ ಬಿಟ್ಟು ಹೋಗಲ್ಲ ಅಂತ ಮಾತು ಕೊಡಿ ಅಂತ ಅರ್ಜುನ್ ಕೈ ಮುಂದೆ ಮಾಡ್ತಾನೆ. ಪಾರ್ಥ, ನಾನು ನಿನ್ನ ಹೆಂಡ್ತಿ, ನಾನು ನಿನ್ನ ಎಲ್ಲಿ ಬಿಟ್ಟು ಹೋಗಲಿ ಅಂತಾಳೆ ಭಾರ್ಗವಿ. ಆದರೂ ನನ್ನ ಸಮಾಧಾನಕ್ಕೆ ಮಾತು ಕೊಡಿ ಅಂತಾನೆ ಅರ್ಜುನ್. ಸರಿ, ಅದೇನೇ ಕಷ್ಟ ಬಂದರೂ ಇಬ್ಬರು ಹಂಚ್ಕೊಳ್ಳೋಣ, ಅದೇನೇ ಖುಷಿ ಇದ್ದರೂ ಮನೆ ತುಂಬ ಹಂಚ್ಕೊಳ್ಳೋಣ, ಒಟ್ಟಿನಲ್ಲಿ ನಾವಿಬ್ಬರು ಎರಡು ದೇಹ ಒಂದೇ ಜೀವ ಅನ್ನೋ ಥರ ಅನ್ಯೋನ್ಯವಾಗಿ ಬಾಳೋಣ, ಈಗಲಾದರೂ ಹೇಳ್ತೀಯಾ ಅಂತಾಳೆ ಭಾರ್ಗವಿ. ಮೇಡಮ್, ನನ್ನ ಮನೆ ಬಗ್ಗೆ ಮನೆಯವ್ರ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಬಂದು ನೋಡಿದ್ರೇ ಒಳ್ಳೆಯದು, ಬನ್ನಿ ಮನೆಗೆ ಹೋಗೋಣ ಅಂತಾನೆ ಅರ್ಜುನ್. ಭಾರ್ಗವಿ ಬ್ಯಾಗನ್ನು ಹಿಡ್ಕೋತಾನೆ, ಇಬ್ಬರು ಬರ್ತಾರೆ. ಈಚೆ ಬೃಂದ ಚರಣ್ ಹತ್ರ, ಅರ್ಜುನ ನೋಡಿದ್ಯಾ, ಮಾವ ಕೇಳ್ತಿದ್ರು ಅದಕ್ಕೆ ಕೇಳ್ತಿದ್ದೀನಿ ಅಂತಾಳೆ ಬೃಂದ. ನೋಡು, ಅವನ ಹೆಸರು ಎತ್ತಬೇಡ, ನೀನು ನನ್ನ ಜೊತೆ ಮಾತಾಡಬೇಡ ಅಂತಾನೆ ಚರಣ್. ಮಾವ ಕೇಳಿದ್ರು ಅಂತ ಕೇಳಿದೆ, ಅದಕ್ಕೆ ಯಾಕೆ ಇಷ್ಟು ಕೋಪ ಮಾಡ್ಕೋತೀಯ, ಆದರೂ ಅವ್ನು ನಿನ್ನ ತಮ್ಮ ಚರಣ್, ಅವನ ಮೇಲೆ ಯಾಕೋ ಇಷ್ಟೊಂದು ಮನಸ್ತಾಪ ಅಂತಾಳೆ ಬೃಂದ. ನಾನು ಯಾರ ಹತ್ರ ಮಾತಾಡಬೇಕು ಮಾತಾಡಬಾರ್ದು ಅಂತ ನಿನ್ನಿಂದ ತಿಳ್ಕೊಬೇಕಾಗಿಲ್ಲ ಅಂತಾನೆ ಚರಣ್. ಹಾಗಲ್ಲ, ಅವ್ನು ನಿನ್ನ ಒಡ ಹುಟ್ಟಿದ ತಮ್ಮ ಚರಣ್, ನಿನ್ನ ಅವನ ಜೊತೆ ಕ್ಲೋಸ್ ಆಗಿದ್ದಿದ್ರೆ ಅವನ ಪ್ರೀತಿ ವಿಷಯನ ನಿನ್ನ ಹತ್ರನೇ ಹೇಳ್ಕೊತಿದ್ದ. ಮನೇಲಿ ಎಲ್ರಿಗೂ ಅವನ ಮೇಲೆ ಅನುಮಾನ ಇದೆ ಚರಣ್, ಆದರೆ ಏನು ಮಾಡೋದು, ಅವನು ಬಾಯಿ ಬಿಡ್ತಿಲ್ಲ ಅಂತಾಳೆ ಬೃಂದ. ಯಾಕೆ ಬೃಂದ, ನೀನು ಹೋಗಿ ಅವನ ಹತ್ರ ಹೋಗಿ ಅವನ ಥರನೇ ಮಾತಾಡ್ತೀಯಾ, ಇಲ್ಲಿ ಬಂದು ಅವನ ಬಗ್ಗೆ ಚಾಡಿ ಹೇಳ್ತೀಯಾ, ನಿನಗೇನು ಅನಿಸೋದೇ ಇಲ್ವಾ ಅಂತಾನೆ ಚರಣ್. ಗಂಡನ ಹತ್ರ ಮಾತಾಡೋದನ್ನು ಚಾಡಿ ಅಂತ ಹೇಳಲ್ಲ ಚರಣ್, ಬಂದ ಸಂಬಂಧ ಗಂಡ ಹೆಂಡತಿ ಮಧ್ಯೆ ಗುಟ್ಟಿನ ಮಾತು ಅಂತಾರೆ, ಅದೆಲ್ಲಿ ನಿನ್ಗೆ ಅರ್ಥ ಆಗುತ್ತೆ, ಹೋಗಲಿ ಬಿಡು. ಒಂದು ವೇಳೆ ಅರ್ಜುನ್ ಪ್ರೀತಿಸಿದ ಹುಡುಗಿನ ಮದುವೆಯಾಗಿ ಮನೆ ಕರ್ಕೊಂಡು ಬಂದರೆ ಏನು ಮಾಡ್ತೀಯಾ, ಸಪೋರ್ಟ್ ಮಾಡ್ತೀಯಾ ಅಂತಾಳೆ ಬೃಂದ. ಖಂಡಿತ ಸಪೋರ್ಟ್ ಮಾಡಲ್ಲ, ಮಾಮ್ ಡಾಡ್ ಅವನ ಬಗ್ಗೆ ಮದುವೆ ಬಗ್ಗೆ ತುಂಬ ಕನಸು ಕಂಡ್ಕೊಂಡಿದ್ದಾರೆ, ಅವರು ಎಲ್ರಿಗೂ ಮೋಸ ಮಾಡಿದ್ದಾಯಿತು, ಸಂಧ್ಯಾ ಸಾವಿಗೆ ಕಾರಣ ಆಗಿದ್ದಾಯಿತು, ಈಗ ಮನೆಯವರಿಗೂ ಮೋಸ ಮಾಡ್ತಾನೆ ಅಂದರೆ ನಾನ್ಯಾಕೆ ಸುಮ್ಮನೆ ಇರಲಿ, ಯಾರ್ಯಾರನ್ನು ಮನೆಗೆ ತುಂಬಿಸ್ಕೊಂಡು ಇವಾಗ ಆಗ್ತಾ ಇರೋ ಅವಾಂತರನೇ ಸಾಕು, ಮತ್ತೆ ಅದೇ ತಪ್ಪು ರಿಪೀಟ್ ಆಗೋದು ಬೇಡ ಅಂತಾನೆ ಚರಣ್. ನಿನ್ನ ಬುದ್ಧಿ ಹೀಗೆ ಇರಲಿ ಚರಣ್, ನೀನು ಅವನು ದೂರ ಇದ್ದಷ್ಟು ಒಳ್ಳೆಯದು, ಆಗ ಭಾರ್ಗವಿ ವಿಷಯ ನಿನಗೆ ಲೇಟಾಗಿ ಗೊತ್ತಾಗುತ್ತೆ ಅಂತ ಬೃಂದ ಯೋಚನೆ ಮಾಡ್ತಾ, ಚರಣ್ ಹೇಳೋದು ಮರ್ತೆ, ಮಾವ ನಿನಗೆ ಬೇಗ ಆಫೀಸಿಗೆ ಹೋಗು ಅಂತ ಹೇಳಿದರು ಅಂತಾಳೆ ಬೃಂದ. ಇದನ್ನು ಇವಾಗಲೇ ಹೇಳೋದು ಅಂತ ಚರಣ್ ಅಲ್ಲಿಂದ ಹೋಗ್ತಾನೆ. ಅರ್ಜುನ್ ಪಾಪ ಕಣೋ ನೀನು, ಈಗ ನಿನ್ನ ಪರವಾಗಿ ವಾದ ಮಾಡೋಕ್ಕೆ ನಿಮ್ಮ ಅಣ್ಣನೂ ಇಲ್ಲ ಅಂತ ಬೃಂದ ಕಾಫಿ ಕುಡಿತಾ ನನ್ನ ಪ್ಲ್ಯಾನ್ ಕರೆಕ್ಟಾಗಿ ವರ್ಕ್ ಆಗ್ತಿದೆ ಅಂತಾಳೆ.
ಈಚೆ ಅರ್ಜುನ್ ಭಾರ್ಗವಿ ಆಟೋದಲ್ಲಿ ಕೂತ್ಕೊಂಡು ಬರ್ತಿರ್ತಾರೆ. ಆಗ ಆಟೋ ನಿಲ್ಲಿಸ್ತಾನೆ ಡ್ರೈವರ್. ಅಣ್ಣ ಏನಾಯಿತು ಅಂತಾನೆ ಅರ್ಜುನ್. ಅಣ್ಣ ಒಂದು ನಿಮಿಷ ಬಂದೆ ಅಂತ ಹೋಗ್ತಾನೆ ಡ್ರೈವರ್. ಭಯ ಆಗ್ತಿದ್ಯಾ ಅಂತಾನೆ ಅರ್ಜುನ್. ನಿಮ್ಮ ಮನೆಯವ್ರು ನಿಮ್ಮ ಥರನೇ ಒಳ್ಳೆಯವರು ಅನ್ನೋ ನಂಬಿಕೆ ನನಗಿದೆ ಪಾರ್ಥ. ಆದರೆ ನಾನು ಹುಟ್ಟಿದಾಗಿಂದ ಇಲ್ಲಿವರೆಗೂ ಫ್ರೆಂಡ್ಸ್ ಜೊತೆ ಆಗಲಿ, ಸಂಬಂಧಿಕರ ಮನೆಗಾಗಲಿ, ಟ್ರಿಪ್ಗೆ ಹೋಗೋದಾಗಲಿ ನಾನು ಯಾವತ್ತೂ ಮನೆ ಬಿಟ್ಟವಳಲ್ಲ. ಅಪ್ಪ ಅಮ್ಮನ ಬಿಟ್ಟಂತೂ ನಾನು ಹೋಗೇ ಇಲ್ಲ. ಆದರೆ ಇವಾಗ ನೋಡು, ನಿನ್ನವರೆಲ್ಲ ನನ್ನವರಾಗ್ತಿದ್ದಾರೆ, ನನ್ನವರು ಯಾರೋ ದೂರದವರಾಗ್ತಿದ್ದಾರೆ ಅನ್ನಿಸ್ತಿದೆ. ಅದನ್ನೇ ಯೋಚನೆ ಮಾಡ್ತಿದ್ದೆ. ನನ್ನವರು ತುಂಬ ದೂರ ಇದ್ದಾರೆ ಅಂತ ಅನ್ನಿಸ್ತು, ಅದಕ್ಕೆ ದುಃಖ ಆಯಿತು ಪಾರ್ಥ ಅಂತ ಕಣ್ಣೀರನ್ನು ಒರೆಸ್ಕೋತಾಳೆ ಭಾರ್ಗವಿ. ಮೇಡಮ್ ಹೆದರ್ಕೋಬೇಡಿ, ನಾನೀಗ ನಿಮ್ಮನ್ನು ಮದುವೆ ಆಗಿದ್ದೀನಿ. ನನ್ನ ಫಸ್ಟ್ ಪ್ರಯಾರಿಟಿ ಯಾವತ್ತಿದ್ರೂ ನೀವೇ ಆಗ್ತೀರಾ. ನನ್ನ ನಂಬಿ ಬಂದಿರೋ ನಿಮ್ಮ ಕೈಯನ್ನು ನಾನು ಯಾವತ್ತೂ ಬಿಡಲ್ಲ. ಹಾಗೆ ನೀವು ನನ್ನ ಬಿಟ್ಟು ಹೋಗಬಾರ್ದು, ಓಕೆನಾ ಅಂತಾನೆ ಅರ್ಜುನ್. ಬಿಡ್ತು ಅನ್ನು, ಪದೇ ಪದೇ ಬಿಟ್ಟು ಹೋಗೋದ್ರ ಬಗ್ಗೆ ಯಾಕೆ ಮಾತಾಡ್ತೀಯ ಪಾರ್ಥ ಅಂತಾಳೆ ಭಾರ್ಗವಿ. ಮೇಡಮ್ ನಾನೊಂದು ವಿಷಯ ಹೇಳಬೇಕು. ಹೇಗಿದ್ರೂ ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಮನೆಯವ್ರ ಪರಿಚಯ ಆಗುತ್ತೆ, ಅದನ್ನು ಬಿಟ್ಟು ಇನ್ನೂ ಕೆಲವೊಂದು ವಿಷಯ ಹೇಳಬೇಕು ಮೇಡಮ್. ನಾನು ಅಸಿಸ್ಟೆಂಟ್ ಅಲ್ಲ ಅಂತಾನೆ ಅರ್ಜುನ್. ಓ, ಜಾಬ್ ಏನಾದರೂ ರಿಸೈನ್ ಮಾಡಿಬಿಟ್ಯಾ ಅಂತಾಳೆ ಭಾರ್ಗವಿ. ಹಾಗಲ್ಲ ಮೇಡಮ್, ನನ್ನ ಕಂಪ್ನಿಯ ಅಸಿಸ್ಟೆಂಟ್ ಅಲ್ಲ, ನಾನೇ ಬಾಸ್. ನಮ್ಮ ಮ್ಯಾನೇಜರ್ ಮನು ನಮ್ಮ ಕಂಪ್ನಿನಲ್ಲಿ ಬಾಸ್ ಅಂತ ಪರಿಚಯ ಮಾಡಿದ್ನಲ್ಲ, ಅವನು ನಿಮ್ಮ ಹತ್ರ ನಾನಿಷ್ಟು ಶ್ರೀಮಂತ, ಒಂದು ಕಂಪ್ನಿ ಬಾಸ್ ಅಂತ ಹೇಳೋಕೆ ಮುಜುಗರ ಆಗಿ ಅಸಿಸ್ಟೆಂಟ್ ಅಂತ ಹೇಳಿದ್ದೆ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಜೋರಾಗಿ ನಗ್ತಾ, ಪಾರ್ಥ ನೀನು ಅಸಿಸ್ಟೆಂಟ್ ಆದರೂ ಆಗಿರೋ ಬಾಸ್ ಆದರೂ ಆಗಿದ್ರು, ನೀನು ಮಾಡೋ ಕೆಲಸ ನಾನು ನಿಷ್ಠೆಯಿಂದ ಮಾಡ್ತಿದ್ಯೋ ಇಲ್ವೋ ಅನ್ನೋದಷ್ಟೇ ನಾನು ಗಮನಿಸ್ತೀನಿ. ನಮ್ಮಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ಗಂಡ ಹೇಗಿದ್ರೂ ಸಹಿಸ್ಕೋಬೋದು, ಆದರೆ ಮೈಗಳ್ಳ ಸೋಂಬೇರಿ ಆಗಿದ್ದರೆ ಅವನ ಹೆಂಡ್ತಿಯಿಂದ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂತ. ನೀನು ಮಾಡೋ ಕೆಲಸನ ಗೌರವಿಸ್ತೀನಿ, ನಿನ್ನ ಹತ್ರ ದುಡ್ಡಿದೆಯಾ ಇಲ್ವಾ ಅನ್ನೋದು ನನಗೆ ದೊಡ್ಡ ವಿಷಯ ಆಗಲ್ಲ. ಇಬ್ಬರು ಗಟ್ಟಿಯಾಗಿದ್ದೀವಿ, ಇಬ್ಬರು ದುಡ್ಕೊಂಡು ತಿನ್ನೋಣ ಬಿಡು ಅಂತಾಳೆ ಭಾರ್ಗವಿ. ಮೇಡಮ್ ಹಾಗಲ್ಲ ನಾನು ಅಂತಾನೆ ಅರ್ಜುನ್. ಪಾರ್ಥ, ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಪ್ರೀತಿನೇ ಶಾಶ್ವತ ಅಲ್ವಾ? ನಾನೇ ಸರ್ವಶ್ರೇಷ್ಠ ಅಂತ ಬದುಕೋ ಈ ಸಮಾಜದಲ್ಲಿ ನಾವಿಬ್ಬರು ಸಮಾನರು. ನನಗೆ ಆಸೆ ಕನಸು ಗುರಿಗಳಿವೆ ಅಂತ ಸಪೋರ್ಟ್ ಮಾಡೋ ಗಂಡ ಸಿಗೋದು ತುಂಬ ಕಷ್ಟ. ಪಾರ್ಥ, ನನಗೆ ನೀನು ಸಿಕ್ಕಿದ್ಯಾ ಅಂತಾಳೆ ಭಾರ್ಗವಿ. ನೀವು ತುಂಬ ಒಳ್ಳೆಯವರು, ನಾನು ನಿಜ ಹೇಳಿ ನೀವು ನಂಬೋ ಸ್ಥಿತಿಲಿ ಇಲ್ಲ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಪಾರ್ಥ, ನನಗೆ ಕಷ್ಟ ಗೊತ್ತಾಗಬಾರ್ದು, ನಾನು ಸುಖವಾಗಿರಲಿ ಅಂತ ನೀನು ಸುಳ್ಳು ಹೇಳ್ತಿದ್ಯಾ ತಾನೆ? ನಿನಗೆ ನನ್ನ ಮೇಲೆ ಅದೆಷ್ಟು ಪ್ರೀತಿ ಇದೆ ಅಂತಾಳೆ ಭಾರ್ಗವಿ. ಪ್ರೀತಿ ಇರೋದಂತೂ ನಿಜ, ಅದನ್ನು ನಿಮಗೆ ಹೇಗೆ ಅರ್ಥ ಮಾಡಿಸಬೇಕು ಅಂತ ಗೊತ್ತಾಗ್ತಿಲ್ಲ. ಮನೆಗೆ ಹೋದ್ಮೇಲೆ ನಿಮಗೆ ಅರ್ಥ ಆಗುತ್ತೆ ಅಂತ ಯೋಚನೆ ಮಾಡ್ತಾನೆ ಅರ್ಜುನ್. ಈಚೆ ಕಲ್ಪನಾ ಅತ್ತಿಗೆ ನಾನೇನೋ ಕೇಳಿದರೆ ನೀವು ಬೇಜಾರು ಮಾಡ್ಕೊಳ್ಳಲ್ವಾ? ಇನ್ನೇನು ಉಳಿದಿದೆ ಅಂತ ನಾನು ಬೇಜಾರು ಮಾಡ್ಕೊಳ್ಳಿ ಕಲ್ಪನಾ, ಯಾರು ಏನೇ ಅಂದರೂ ತಾಗದೇ ಇರೋ ಪರಿಸ್ಥಿತಿಗೆ ತಲುಪಿಬಿಟ್ಟಿದ್ದೀವಲ್ವ ನಾವು ಅಂತಾರೆ ಪೂರ್ಣಿಮಾ. ಅಣ್ಣನ ಕೋಪ ನನಗೆ ಅರ್ಥ ಆಗುತ್ತೆ ಅತ್ತಿಗೆ, ಆದರೆ ನಾವು ದುಡ್ಕಿ ನಮ್ಮ ಕೂಸನ್ನು ನಾವೇ ಆಚೆ ಹಾಕಿಬಿಟ್ವೋ ಏನೋ ಅನಿಸುತ್ತೆ ಅಂತಾರೆ. ನಾವು ಇನ್ನೇನು ಮಾಡಬೇಕು ಅನಿಸುತ್ತೆ ಕಲ್ಪನಾ. ಬೃಂದ ಮದುವೆ ಮಾಡ್ಕೊಂಡು ಹೋದಾಗ ನಾವೆಲ್ಲ ಎಷ್ಟು ಸಂಕಟ ನೋವು ಅನುಭವಿಸಿದ್ದೆ ಅಂತ ಭಾರ್ಗವಿಗೆ ಗೊತ್ತಿಲ್ವಾ? ಆದರೂ ಅವಳು ಹೀಗೆ ಮಾಡೋದು ತಪ್ಪಲ್ವಾ?
ಅವಳಪ್ಪ ಅವಳನ್ನು ಮನೆಯಿಂದ ಹೋಗು ಅಂದರು, ಇವಳು ಹೋದ್ಲು. ಅಪ್ಪ ಮಗಳ ನಡುವೆ ಇರುವ ಕೋಪ ತಾಪದಲ್ಲಿ ಈ ತಾಯಿ ದುಃಖ ಯಾರಿಗೆ ಅರ್ಥ ಆಗುತ್ತೆ ಹೇಳು ಅಂತಾರೆ ಪೂರ್ಣಿಮಾ. ಭಾರ್ಗವಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ ಅತ್ತಿಗೆ, ಬೇರೆಯವ್ರ ಕಷ್ಟ ನೋವನ್ನು ತನ್ನ ಕಷ್ಟ ಅಂದ್ಕೊಳ್ಳೋಳು, ನಮ್ಮ ಯಾರ ಮನಸ್ಸಿಗೂ ನೋವು ಆಗದೇ ಇರೋ ಥರ ನೋಡ್ಕೊಳ್ಳೋಳು. ಇವತ್ತು ಬೇಕು ಅಂತ ಹೀಗೆ ಮಾಡಿದ್ಲು ಅಂತ ಅನ್ಕೋತೀಯ ನೀನು? ಅರ್ಜುನ್ ಬಗ್ಗೆ ಒಂದ್ಸಲ ಯೋಚನೆ ಮಾಡಿ ನೋಡು. ಅಣ್ಣಂಗೆ ಆಪ್ರೇಷನ್ ಆದಾಗ ಎಷ್ಟು ದುಡ್ಡಿನ ಸಹಾಯ ಮಾಡ್ದ ಅವನು. ಹಾಗೆ ಭಾರ್ಗವಿ ನನಗೆ ಇಷ್ಟ ಅನ್ನೋ ಸತ್ಯನ ನಿಮ್ಮ ಹತ್ರ ಬಂದು ಹೇಳ್ದ ಅವನು. ಅದಾದಮೇಲೆ ಅದೆಷ್ಟು ಸಲ ಸಹಾಯ ಮಾಡಿಲ್ಲ ಅತ್ತಿಗೆ ಅವನು, ಈ ಮನೆ ಮಗನ ಥರ ಇದ್ದ ಅಂತಾರೆ ಕಲ್ಪನಾ. ಈಚೆ ಅರ್ಜುನ್ ಬೃಂದಾಗೆ ಕಾಲ್ ಮಾಡಿ, ಅತ್ತಿಗೆ ಎಲ್ಲಿ ಹೋಗಿದ್ರಿ, ಎಷ್ಟು ಸಲ ಕಾಲ್ ಮಾಡಿದೆ ಗೊತ್ತಾ, ಬ್ಯುಸಿ ಬರ್ತಿತ್ತು ಅಂತಾನೆ. ಗೊತ್ತಾಗಲಿಲ್ಲ ಅಂತಾಳೆ ಬೃಂದ. ಪರವಾಗಿಲ್ಲ ಬಿಡಿ ಅತ್ತಿಗೆ, ಅದು ನನ್ನ ಹೆಂಡತಿ ಮನೇಲಿ ದೊಡ್ಡ ಪ್ರಾಬ್ಲಮ್ ಆಗೋಗಿದೆ ಅಂತಾನೆ ಅರ್ಜುನ್. ಹೌದಾ ಅರ್ಜುನ್, ಯಾಕೆ, ಯಾರೇನು ಮಾಡಿದ್ರು, ಅಪ್ಪಿತಪ್ಪಿ ಆ ಹುಡುಗಿನ ಮನೆಯಿಂದ ಆಚೆ ಕಳಿಸಿಲ್ಲ ತಾನೆ ಅಂತಾಳೆ ಬೃಂದ. ಅದೇ ನಡೆದಿದ್ದು ಅತ್ತಿಗೆ, ನಾನೀಗ ನನ್ನ ಹೆಂಡ್ತಿನ ಕರ್ಕೊಂಡು ಮನೆಗೆ ಬರ್ತಿದ್ದೀನಿ, ನಮಗೆ ನೀವೇ ಹೆಲ್ಪ್ ಮಾಡಬೇಕು ಅತ್ತಿಗೆ ಅಂತಾನೆ ಅರ್ಜುನ್. ಅಷ್ಟೇ ತಾನೇ, ನೀವಿಬ್ಬರು ಬನ್ನಿ, ನಾನೇ ನಿಮ್ಮನ್ನು ಮನೆ ತುಂಬಿಸ್ಕೊತೀನಿ ಅಂತಾಳೆ ಬೃಂದ. ಕಾಲ್ ಕಟ್ ಮಾಡ್ತಾಳೆ. ಪಾರ್ಥ, ನಿಮ್ಮ ಅತ್ತಿಗೆನ ನಂಬೋದು ತಾನೇ, ಅವ್ರು ನಮಗೆ ಹೆಲ್ಪ್ ಮಾಡ್ತಾರಾ ಅಂತಾಳೆ ಭಾರ್ಗವಿ. ನಿಮಗಿನ್ನೂ ಅವ್ರ ಬಗ್ಗೆ ಗೊತ್ತಿಲ್ಲ, ಇಷ್ಟು ದಿನ ನಮ್ಮ ಪ್ರೀತಿಗೆ ಸಪೋರ್ಟ್ ಮಾಡಿದ್ದೆ ಅವರು, ನಮ್ಮ ಅತ್ತಿಗೆ ತುಂಬ ಒಳ್ಳೆಯವರು, ನೋಡ್ತೀರಿ ಮೇಡಮ್, ನಿಮ್ಮನ್ನು ಒಡ ಹುಟ್ಟಿದ ಅಕ್ಕನ ಥರ ಪ್ರೀತಿಯಿಂದ ನೋಡ್ಕೋತಾರೆ ಅಂತಾನೆ ಅರ್ಜುನ್. ಹೇಗಾದರೂ ಇರಲಿ, ಆದರೆ ನನ್ನ ಒಡ ಹುಟ್ಟಿದ ಅಕ್ಕ ಬೃಂದನ್ ಥರ ಮಾತ್ರ ಇರದೇ ಇರಲಿ ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.